वीडियो जो बना, किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो
किसको पूछने का?
बनाएगा? वीडियो बना, वीडियो। हेलो, वीडियो बनाएगा ना?
मारो मारो, चलेगा, मारो।
बना वीडियो।
बना रहे, बना रहे, मारो।
हाँ बना वीडियो, बना, बना वीडियो, बना वीडियो, चल बना वीडियो, बना वीडियो, बना, बना वीडियो, बना, बना वीडियो, चल।
हाँ।
नारायणा अंकल, ये यहाँ पे एक ऑटो वाला है, ये बदतमीजी कर रहे हैं, मेरा पैर कुचला, उसके बाद से ये वीडियो बना रहे खड़े होके।
ಆ ಲೇಡೀಸ್ ಹಲ್ಲೆ ಮಾಡ್ರ ಅಂತದ್ದು. ಏನಕ್ಕೆ ಈ ಲೈವ್ ಮಾಡ್ತಾರ ವಿಚಾರ ಅಂದ್ರೆ, ಈಗ ನೋಡಿ ಡ್ರೈವರ್ ಇಲ್ಲಿ ಬಂದು ನಿಂತಿದ್ದಾನೆ, ಚಪ್ಪಲಿ ಹೊಡೆದಿರ ಅಂತ ಅವಳು ಚಪ್ಪರ್ ಮುಂಡೆ ಇಲ್ಲಿ ಬಂದಿಲ್ಲ. ಪೊಲೀಸವ್ರು ಕೇಳಿದ್ರೆ ಇನ್ನು ಬರಬೇಕು ನೋಡೋಣ ಅಂತ ಹೇಳ್ತಾರೆ. ಯಾಕೆಂದ್ರೆ ಇವತ್ತು ಎಲ್ಲಿಂದ ನಾವು ಹೊರ ರಾಜ್ಯದಿಂದ ಬಂದಂತವ್ರು ಇಲ್ಲಿ ದುಡ್ಕೊಂಡ್ ತಿನ್ನಕ್ ಹೋಗ್ತಾ ಇಲ್ಲ ಅವ್ರ ರಾಜ್ಯದಲ್ಲಿ. ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳ ಮೇಲೆ ಚಪ್ಪಲಿ ಹಲ್ಲೆ ಮಾಡ್ತಾರೆ ಅಂದ್ರೆ ಎಲ್ಲಿ ಬಂದೈತೆ ಕರ್ನಾಟಕ? ಕನ್ನಡ ಎಲ್ಲಿ ಬಂದೈತೆ? ಕನ್ನಡದ ಅಸ್ತಿತ್ವ ಎಲ್ಲಿ ಬಂದೈತೆ? ಏನ್ ಅರ್ಥ, ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇವತ್ತು ರೋಡಲ್ಲಿ ಹೊಡೆದಿರ ಅಂತವ್ರು ನಾಳೆ ಮನೆಗೆ ನುಗ್ಗಿ ನುಗ್ಗಿ ಹೊಡ್ತಾರೆ ಒಬ್ಬೊಬ್ಬರ ಕನ್ನಡಿಗರು. ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇವ್ರು ಗಾಡಿ ಟಚ್ಚು ಮಾಡಿಲ್ಲ. ಇವ್ರು ಹೇಳ್ತಾನೆ ಇದಾರೆ ಅಲ್ಲೆಲ್ಲ CCTV check ಮಾಡಿಸಿ ಅಂತ. ಅವಳು ಹೆಂಗ್ ಹೊಡೆದಿದ್ದಾಳೆ ಅಂದ್ರೆ ಆ ವಿಡಿಯೋ ನೋಡಿದ್ರೆ ನಮ್ಗೆ ಬೇಜಾರಾಗ್ಬಿಡುತ್ತೆ. ಯಾಕೆಂದ್ರೆ ಈ ಅಪ್ಪ ಸುಮ್ಮನೆ ಇರ್ಬೋದು, ಅದೇ ಜಾಗದಲ್ಲಿ ಬೇರೆ ಯಾರು ಇದ್ರೆ ಖಂಡಿತ ಸುಮ್ಮನೆ ಇರ್ತಿರ್ಲಿಲ್ಲ. ಅವಳು ಲೇಡೀಸ್ ಅನ್ನೋದಕ್ಕೋ ಏನಕ್ಕೋ ಬೆಲೆ ಕೊಟ್ಟಿರ್ಬೋದು.
ಭಾಷಾಭಿಮಾನವನ್ನ ಮರೆತಿರುವಂತಹ ಕನ್ನಡಿಗರೇ ನೋಡಿ, ಒಬ್ಬ ಹೆಣ್ಣುಮಗಳು ಪರಭಾಷಿಕರು ನಮ್ಮ ಕನ್ನಡದ ಆಟೋ ಡ್ರೈವರ್ಗೆ ಚಪ್ಪಲಿನಲ್ಲಿ ಹೊಡಿತಾರೆ. ಕನ್ನಡಿಗ ಮಾತಚ್ಚೋದ್ ಅಂತೇಳಿ ಡಿಸ್ಪ್ಲೇನಲ್ಲಿ ತೋರಿಸ್ತಾರೆ. ಕಮಲ ಹಾಸನ್ ತನ್ನ ಭಾಷೆಯ ಬಗ್ಗೆ ಮಾತನಾಡ್ತಾರೆ, ಮತ್ಯಾವನೋ ಹಿಂದಿ ಭಾಷೆಗೆ ಹೇಳ್ತಾರೆ, ಮತ್ಯಾವುದೋ SBI ನಲ್ಲಿ ಕನ್ನಡ ಮಾತಾಡೋದಿಲ್ಲ ಅಂತಾರೆ. ಪ್ರತಿನಿತ್ಯವೂ ಇದೇ ಕತೆ ಆಗ್ಬಿಟ್ಟು ಇವರನ್ನ ಏನೋ ಕ್ಷಮೆ ಕೇಳಿಸೋದು ಇದೇ ಆಗ್ಬಿಡ್ತಲ್ಲ. ಯಾರ್ರೀ ಹೊಣೆ? ನಾವು ಪದೇ ಪದೇ ಹೇಳ್ತಾ ಇದೀವಿ, ಇಡೀ ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ನಗೆ ಪಾಟ್ಲಿಗಾಗಿದೆ. ಯಾರು ಹೊಣೆ? ಇವತ್ತು ಕನ್ನಡ ಪರ ಹೋರಾಟಗಾರರು ಮಾತಾಡ್ತಾ ಇದ್ದೀರಲ್ಲ, ರೂಪೇಶ್ ರಾಜಣ್ಣ ಇರ್ಬೋದು, ಕರವೇ ನಾರಾಯಣಗೌಡ್ರು ಇರ್ಬೋದು, ಪ್ರವೀಣ್ ಶೆಟ್ಟಿ ಬಂಡ್ರು ಇರ್ಬೋದು, ವಾಟಾಳ್ ನಾಗರಾಜ್ ಇರ್ಬೋದು, ನೂರಾರು ಸಂಘಟನೆಗಳು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮಲ್ಲಿಲ್ಲದಂತಹ ಒಗ್ಗಟ್ಟನ್ನ ನೋಡ್ಕೊಂಡು ಪರಭಾಷಿಕರು ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇರ್ಬೋದು. ಒಬ್ರು ಕರ್ನಾಟಕ ಬಂದು ಭಾರತ್ ಬೆಂಗಳೂರು ಬಂದ್ಗೆ ಕರೆ ಕೊಟ್ರೆ ಮತ್ತೊಂದು ಸಂಘಟನೆಯವರು ಹೇಳ್ತಾರೆ ನಮ್ಗೆ ಇದಕ್ಕೆ ಬೆಂಬಲ ಇಲ್ಲ ಅಂತ ಹೇಳ್ತಾರೆ. ವಾಟಾಳ್ ನಾಗರಾಜ್ ಕರೆ ಕೊಟ್ರೆ ನಾರಾಯಣಗೌಡ್ರು ಇಲ್ಲ ಅಂತಾರೆ, ನಾರಾಯಣಗೌಡ್ರು ಕರೆ ಕೊಟ್ರೆ ಇನ್ನೊಬ್ರು ಇಲ್ಲ ಅಂತಾರೆ. ಇದು ಬಹಿರಂಗವಾಗಿ ಪರಭಾಷಿಕರಿಗೆ ಗೊತ್ತಾಗ್ತಾ ಇರುವುದು ಕನ್ನಡಿಗರಲ್ಲಿ ಒಗ್ಗಟ್ಟಿಲ್ಲ ಅಂತೇಳಿ. ಒಬ್ಬ ಆಟೋ ಡ್ರೈವರು, ಕನ್ನಡದ ಸಾರ್ವಭೌಮ ಹೊಂದಿರುವಂತಹ ಆಟೋ ಡ್ರೈವರು ಕರ್ನಾಟಕದಲ್ಲಿ ಒಬ್ಬ ಹೆಣ್ಣುಮಗಳು ನನಗೆ ಚಪ್ಪಲಿನಲ್ಲಿ ಹೊಡೆದ್ಬಿಟ್ಲು ಅಂತೇಳಿ ಕಂಪ್ಲೇಂಟ್ ಮಾಡ್ತಾರೆ. ಆಟೋ ಡ್ರೈವರ್ಗಳ ಪೇಜ್ನಲ್ಲಿ ಆಟೋ ಡ್ರೈವರ್ಗಳ ಅನ್ಯಾಯವನ್ನ ಹೇಳ್ಕೊಳ್ತಾರೆ ಅಂತಂದ್ರೆ ಇದರ ಪಾಲು ಬೆಂಗಳೂರಿನಲ್ಲಿರುವಂತಹ ಆಟೋ ಡ್ರೈವರ್ಗಳದ್ದು ಇದೆ.
ಆಟೋ ಡ್ರೈವರ್ಗಳದ್ದು ಇದೆ. ಪರಭಾಷಿಕರು ಕರ್ನಾಟಕಕ್ಕೆ ಬಂದಾಗ, ಬೆಂಗಳೂರಿಗೆ ಬಂದಾಗ, ರೈಲ್ವೆ ಸ್ಟೇಷನ್ಗೆ ಬಂದಾಗ, ಬಸ್ ಸ್ಟ್ಯಾಂಡ್ಗೆ ಬಂದಾಗ ಅವರನ್ನ ಅವರದೇ ಭಾಷೆಯಲ್ಲಿ ಮಾತಾಡಿ ಅವರನ್ನೇ ಕೂರಿಸ್ಕೊಂಡು ಹೋಗಿ ಏನೋ ಅವರನ್ನ ಬಿಡೋ ಜಾಗದಲ್ಲಿ ಬಿಟ್ಟು ಬಿಟ್ಟು ನಮ್ಮ ಕನ್ನಡಿಗರು ಎಂತಹ ಔದಾರಿಗಳು ಅಂತಂದ್ರೆ ಬಾಡಿಗೆ ಆಸೆಗೋಸ್ಕರವಾಗಿ, ಜಮೀನಿನ ಆಸೆಗೋಸ್ಕರವಾಗಿ ಪರಭಾಷಿಕರಿಗೆ ಮಾರಿ ಮಾರಿ ಬಾಡಿಗೆಗಳನ್ನ ಕೊಟ್ಟು ಇವತ್ತು ಕನ್ನಡಿಗರು ಪರಭಾಷಿಕರ ಕೈಯಲ್ಲಿ ಹೊಡೆತ ತಿನ್ನುವಂತಹ ಪರಿಸ್ಥಿತಿ. ಇವತ್ತೇ ಹೀಗಾದ್ರೆ ಮುಂದಿನ 5 ವರ್ಷಕ್ಕೆ ಯೋಚನೆ ಮಾಡಿ. ಇದು ಬೆಂಗಳೂರಿನಲ್ಲಿ ನಾನು ಕಂಡಂತೆ ನಮ್ಮ ಕನ್ನಡಿಗರೇ ಕನ್ನಡ ಮಾತಾಡೋಕೆ ಹೆದರ್ಕೊಳ್ತಾರೆ. ನಮ್ಮ ಕನ್ನಡದ ಆಟೋ ಡ್ರೈವರ್ಗಳು ನಾವು ಹೋಗ್ತಾ ಇದ್ರೆ ಹೆಂಗೆ ಪೋನೋ, ಎಕ್ಕಡ ಪೋವಾಲ, ಕಹಾ ಜಾನ ಅಂತ ಹೇಳ್ಬಿಟ್ಟು ನಮ್ಮನ್ನೇ ಪರಭಾಷೆಯಲ್ಲಿ ಮಾತಾಡಿಸ್ತಾರೆ. ಭಾಷಾಭಿಮಾನ ಇಲ್ಲ. ಕಮಲ ಹಾಸನ್ ಭಾಷಾಭಿಮಾನದ ಬಗ್ಗೆ ನಾವು ಹೆಮ್ಮೆ ಪಡಬೇಕು, ಯಾಕಂದ್ರೆ ಅವರ ಭಾಷೆ ಅವರಿಗೆ ದೊಡ್ಡದು. ಈ ಕನ್ನಡಿಗರು ಈ ಭಾಷಾಭಿಮಾನವನ್ನ ಬೆಳೆಸ್ಕೊಳ್ಳಿ. ಕನ್ನಡ ಪರ ಹೋರಾಟಗಾರರು ನೀವು ಮೊದಲು ಒಗ್ಗಟ್ಟಾಗಿ, ಕನ್ನಡ ಪರ ಹೋರಾಟಗಾರರು ನೀವು ಒಗ್ಗಟ್ಟಾದ್ರೆ ಇಡೀ ಕರ್ನಾಟಕವನ್ನ ಬಗ್ಗಿಸ್ಬೋದು, ಪರಭಾಷಿಕರನ್ನ ಕರ್ನಾಟಕದಿಂದ ಒದ್ದೋಡಿಸ್ಬೋದು. ಈ ಕೆಲಸ ಮಾಡ್ತಾ ಇದ್ದೀರಾ. ರಾಜ್ಯೋತ್ಸವ ಮಾಡಬೇಕು, ಅವ್ರ ಹತ್ರ ಹೋಗಿ ದೇಣಿಗೆ ತಗೊಳ್ತೀವಿ. ಮತ್ತೊಂದೇನೋ ಅಣ್ಣಮ್ಮ ಪೂಜೆ ಮಾಡಬೇಕು, ಇನ್ನೊಬ್ಬರ ಹತ್ರ ದೇಣಿಗೆ ತಗೊಳ್ತೀವಿ. ಏನಾಗುತ್ತೆ? ಪರಭಾಷಿಕರು ಕನ್ನಡಿಗರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ? ಇವತ್ತು ಬೆಂಗಳೂರಿನ ಮೆಜೆಸ್ಟಿಕ್ ಏರಿಯಾದಲ್ಲಿ ಎಷ್ಟು ಜನ ಕನ್ನಡಿಗರ ಉದ್ಯೋಗಗಳಿದಾವೆ, ಉದ್ಯಮಗಳಿದಾವೆ, ಎಷ್ಟು ಜನ ಅಂಗಡಿಗಳಿದಾವೆ, ಎಲ್ಲವೂ ಸಹ ಪರಭಾಷಿಕರ ಪಾಲಾಗಿದೆ. ಬರೀ ಬೆಂಗಳೂರು ಒಂದೇ ಹೇಳ್ತಾ ಇಲ್ಲ, ನಮ್ಮ ದಾವಣಗೆರೆನಲ್ಲೂ ಸಹ ಇತ್ತೀಚೆಗೆ ಕನ್ನಡಿಗರ ಉದ್ಯೋಗಗಳನ್ನ ಪರಭಾಷಿಕರು, ಉತ್ತರ ಭಾರತೀಯರು ಕಸಿತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಬರ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಬಂದು ಇಡೀ ದಾವಣಗೆರೆನಲ್ಲೂ ಸಹ ಪರಭಾಷಿಕರು ಗುಪ್ತಗಾಮಿನಿಯಾಗಿ ಆವರಿಸ್ತಾ ಇದ್ದಾರೆ. ಉದ್ಯಮಗಳು, ಅಂಗಡಿಗಳು, ಮುಂಗಟ್ಟುಗಳು ಎಲ್ಲದರಲ್ಲೂ ಅವರೇ ಸೇರ್ಕೊಳ್ತಾ ಇದ್ದಾರೆ. ಬೆಂಗಳೂರಿನ ನಂತರ ಮೈಸೂರಾಯ್ತು, ತುಮಕೂರಾಯ್ತು, ಈಗ ದಾವಣಗೆರೆಗೂ ಬಂದಿದ್ದಾರೆ, ಚಿತ್ರದುರ್ಗಕ್ಕೂ ಬರ್ತಾರೆ, ಎಲ್ಲಾ ಜಿಲ್ಲೆಗಳಿಗೂ ಹೋಗ್ತಾರೆ, ಗ್ರಾಮ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅಂತಂದ್ರೆ ಪರಭಾಷಿಕರು ಮುಂದಿನ ದಿನಗಳಲ್ಲಿ ಕನ್ನಡಿಗರನ್ನ ಯಾವ ರೀತಿ ನಡೆಸ್ಕೊಳ್ತಾರೆ. ಈಗ ಚಪ್ಪಲಿ ಹೊಡೆದಿರೋದು ನಾವು ನೋಡಿದ್ದೀವಿ. ಮುಂದೆ ಅವ್ರ ಮುಂದೆ ಕೈ ಕಟ್ಟಿಸಿ ಅವ್ರು ಕ್ಷಮೆ ಕೇಳಿಸೋ ಮಟ್ಟಕ್ಕೆ ತರ್ತಾರೆ. ಎಚ್ಚೆತ್ಕೊಳ್ಳಿ ಕನ್ನಡಿಗರೇ. ವೀರಪ್ಪನ್ ರಾಜ್ಕುಮಾರ್ನ ಅಪಹರಣ ಮಾಡಿದಾಗ ವೀರಪ್ಪನ್ ಕೊಟ್ಟಂತ ಸ್ಟೇಟ್ಮೆಂಟ್ ಏನ್ ಗೊತ್ತೇನ? ನೆಡುಮಾರನ್ ಕೊಡಲಿ ತಮಿಳು ಎರಡನೇ ಅಧಿಕೃತ ಭಾಷೆ ಆಗ್ಬೇಕು ಅಂತ ಹೇಳ್ಬಿಟ್ಟು. ನಾವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡ್ಲಿಲ್ಲ. ಇವತ್ತಿಗೂ ಸಹ ಬೆಂಗಳೂರು ದಂಡು ಪ್ರದೇಶಗಳಲ್ಲಿ ಗೋಡೆಗಳ ಮೇಲೆ ಬಂದಿರೋಂಥದ್ದು ನಾವು ನೋಡಿದ್ದೀನಿ. ತಮಿಳನ್ನ ಎರಡನೇ ಭಾಷೆ ಮಾಡಿ ಅಂತ ಹೇಳ್ಬಿಟ್ಟು ತಮಿಳಿನಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ. ಬೆಂಗಳೂರಿನ ತಮಿಳುನಾಡಿಗೆ ಸೇರಿಸಬೇಕು ಅಂತೇಳಿ ಒಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತೇಳಿ ಉತ್ತರ ಭಾರತೀಯವನ್ನೇ ಹೇಳ್ತಾನೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ನಮ್ಮ ಕನ್ನಡ ಪರ ಹೋರಾಟಗಾರರಲ್ಲಿಲ್ಲದಂತಹ ಒಗ್ಗಟ್ಟು, ಇವರು ಕನ್ನಡ ಉಳಿಸ್ತಾರೆ ಅಂತ ಹೇಳ್ಕೊಂಡು ಹೋದ್ರೆ ಇವರಲ್ಲಿಲ್ಲದಂತಹ ಒಗ್ಗಟ್ಟು, ಸುಮ್ಮನೆ ಹೋಗೋದು, ಕ್ಷಮೆ ಕೇಳಿಸೋದು, FIR ಮಾಡಿಸೋದು, ಇದೇ ಆಗ್ಬಿಟ್ರೆ ಕನ್ನಡ ಪರ ಹೋರಾಟಗಳಿಗೆ ಬೇರೆ ಕೆಲಸ ಇಲ್ಲ ಅಂತಾರೆ.
ಪರಭಾಷಿಕರು ಹೋಗ್ತಾರ್ರಿ, ಪರಭಾಷಿಕರು ಬಿತ್ತಿ ಹೋಗ್ತಾರೆ. ಕನ್ನಡಿಗರ ಪರಿಸ್ಥಿತಿ ಏನು? ನೀವು ಒಗ್ಗಟ್ಟಾಗಬೇಕು. ಆಟೋ ಡ್ರೈವರ್ಗಳು ನಿಮಗೆ ಇವಾಗ ಪಾಠ ಕಲಿಬೇಕಾದಂಥ ಸಮಯ ಇದು. ಟ್ಯಾಕ್ಸಿ ಡ್ರೈವರ್ಗಳು ಕಲಿಬೇಕಾದಂಥ ಸಮಯ. ನಮ್ಮ BMTC driver ಕಂಡಕ್ಟರ್ಗಳು ಕನ್ನಡ ಮಾತಾಡಲ್ಲ, ತೆಲುಗು ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ. ಇದು ಎಚ್ಚರಿಕೆಯ ಗಂಟೆ, ಕನ್ನಡಿಗರಿಗೆ ಎಚ್ಚರಿಕೆಯ ಗಂಟೆ. ನಿಮ್ಮನ್ನ ಹಾದಿ ಬೀದಿನಲ್ಲಿ ನಾವು ತುಳಿತೀವಿ ಅಂತೇಳಿ ಎಚ್ಚರಿಕೆ ಗಂಟೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಮಸ್ಕಾರ ಸ್ನೇಹಿತರೆ, ಈಗೇನು ತಾವೆಲ್ಲ ನೋಡಿರ್ಬೇಕು, ಒಂದು 10 ನಿಮಿಷದಿಂದ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಇದೇ ಡ್ರೈವರ್ಗೆ ಆ ಲೇಡೀಸ್ ಹಲ್ಲೆ ಮಾಡಿರೋ ಅಂಥದ್ದು. ಏನಕ್ಕೆ ಈ ಲೈವ್ ಮಾಡ್ತಾರೋ ವಿಚಾರ ಅಂದ್ರೆ, ಈಗ ನೋಡಿ ಡ್ರೈವರ್ ಇಲ್ಲಿ ಬಂದು ನಿಂತಿದ್ದಾನೆ, ಚಪ್ಪಲಿ ಹೊಡೆದಿರೋ ಅಂತ ಅವಳು ಚಪ್ಪರ್ ಮುಂಡೆ ಇಲ್ಲಿ ಬಂದಿಲ್ಲ. ಪೊಲೀಸವ್ರು ಕೇಳಿದ್ರೆ ಇನ್ನೂ ಬರಬೇಕು ನೋಡೋಣ ಅಂತ ಹೇಳ್ತಾರೆ. ಯಾಕೆಂದ್ರೆ ಇವತ್ತು ಎಲ್ಲಿಂದ ನಾವು ಹೊರ ರಾಜ್ಯದಿಂದ ಬಂದಂಥವ್ರು ಇಲ್ಲಿ ದುಡ್ಕೊಂಡ್ ತಿನ್ನಕ್ಕೆ ಹೋಗ್ತಾ ಇಲ್ಲ ಅವ್ರ ರಾಜ್ಯದಲ್ಲಿ. ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳ ಮೇಲೆ ಚಪ್ಪಲಿ ಹಲ್ಲೆ ಮಾಡ್ತಾರೆ ಅಂದ್ರೆ ಎಲ್ಲಿ ಬಂದೈತೆ ಕರ್ನಾಟಕ? ಕನ್ನಡ ಎಲ್ಲಿ ಬಂದೈತೆ? ಕನ್ನಡದ ಅಸ್ತಿತ್ವ ಎಲ್ಲಿ ಬಂದೈತೆ? ಏನ್ ಅರ್ಥ, ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇವತ್ತು ರೋಡಲ್ಲಿ ಹೊಡೆದಿರೋ ಅಂತವ್ರು ನಾಳೆ ಮನೆಗೆ ನುಗ್ಗಿ ನುಗ್ಗಿ ಹೊಡ್ತಾರೆ ಒಬ್ಬೊಬ್ಬರ ಕನ್ನಡಿಗರು. ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇವ್ರು ಗಾಡಿ ಟಚ್ಚು ಮಾಡಿಲ್ಲ. ಇವ್ರು ಹೇಳ್ತಾನೆ ಇದಾರೆ ಅಲ್ಲೆಲ್ಲ CCTV check ಮಾಡಿಸಿ ಅಂತ. ಅವಳು ಹೆಂಗ್ ಹೊಡೆದಿದ್ದಾಳೆ ಅಂದ್ರೆ ಆ ವಿಡಿಯೋ ನೋಡಿದ್ರೆ ನಮ್ಗೆ ಬೇಜಾರಾಗ್ಬಿಡುತ್ತೆ. ಯಾಕೆಂದ್ರೆ ಈ ಅಪ್ಪ ಸುಮ್ಮನೆ ಇರ್ಬೋದು, ಅದೇ ಜಾಗದಲ್ಲಿ ಬೇರೆ ಯಾರು ಇದ್ರೆ ಖಂಡಿತ ಸುಮ್ಮನೆ ಇರ್ತಿರ್ಲಿಲ್ಲ. ಅವಳು ಲೇಡೀಸ್ ಅನ್ನೋದಕ್ಕೋ ಏನಕ್ಕೋ ಬೆಲೆ ಕೊಟ್ಟಿರ್ಬೋದು. ಖಂಡಿತವಾಗಿ ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವಳು ಇಲ್ಲಿ ಬರಲೇಬೇಕು, ಕರ್ನಾಟಕದಿಂದ ಅವಳು ಗಡೀಪಾರಾಗಬೇಕು, ಅಲ್ಲಿ ಗಂಟ ಬಿಡಲ್ಲ. ಏನೋ ಬಂದಿದ್ದೀರಿ, ನೋಡೋಣ ಏನಾಗುತ್ತೆ ಅಂತ. ಎಲ್ಲರೂ ದಯವಿಟ್ಟು ಚಾಲಕರು ಇದ್ದೀರಾ, ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಹತ್ರ ಬರೋ ಅಂತ ಕೆಲಸ ಮಾಡಿ. ಅಲ್ಲೇನಾಯ್ತು ಅನ್ನೋದನ್ನ ಡ್ರೈವರ್ ತಿಳಿಸ್ಕೊಡ್ತಾರೆ. ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಲೋಕೇಶ್ ಅಂತ.
ಏನಾಯ್ತಣ್ಣ ಅದು?
ಏನಿಲ್ಲ ಅಣ್ಣ, ನಾನು ರೈಟಲ್ಲಿ ಹೋಗ್ತಿದ್ದೆ, ಲೆಫ್ಟಲ್ಲಿ ಅವ್ರು ಹೋಗ್ತಿದ್ರು.
ಹ್ಮ್ ಹಾ
ಗಾಡಿ ಏನು ಟಚ್ ಆಗಿತ್ತಿಲ್ಲ, ಪಕ್ಕದಲ್ಲೇ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಪಕ್ಕದಲ್ಲಿ ಹೋದೆ, ಅದು ನಿಜ. ಗಾಡಿ ಬಟ್ಟೆಗೂ ಕೂಡ ಟಚ್ ಆಗಿಲ್ಲ.
ಹಾ
ಸುಮ್ಮನೆ ಏಕೆ ಏಕೆ ಕಿರಿಚ್ಕೊಂಡ್ಲು ಕಿರಿಚ್ಕೊಂಡ್ಲಲ್ಲ ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ದೆ.
ಹಾ
ನಿಲ್ಸಿದ ತಕ್ಷಣ ಬಂದು ಹೊಡೋದ್ಲು.
ಹಾ ಹಾ ಹಾ
ಫಸ್ಟ್ ಹೋದ್ಲು. ಏನಕ್ಕೆ ಬೈತಿದ್ಯಾ ಅಂತ ಕೇಳೋದು, ಚಪ್ಪಲಿಲಿ ಹೊಡಿತೀನಿ ಅಂದ್ಲು. ಏನು ಹೊಡಿತೀಯ ಅಂದೆ.
ಹಾ
ಅಷ್ಟೊತ್ತಿಗೆ ಚಪ್ಪಲಿಲಿ ಹೊಡೆದ್ಲು. ಆಮೇಲೆ ಇವನು ನಮ್ಮ ಫ್ರೆಂಡು ವಿಡಿಯೋ ಮಾಡ್ಕೊ ಅಂದ.
ವಿಡಿಯೋ ಮಾಡ್ತಾ ಇದೀಯ ಅಂತ ಅಂದ್ಬಿಟ್ಟು ನೋಡಿ, ಯಾಕೆ ಅಂದ್ರೆ ಇವತ್ತು ಲೇಡೀಸ್ಗಳ ಮೇಲೆ ಏನೇ ಮಾಡಿದ್ರು ಏನೋ ನಾವು ವಿಡಿಯೋ ಮಾಡಿಲ್ಲ ಅಥವಾ ಸಾಕ್ಷಿ ಪುರಾವೆ ಇಲ್ಲ ಅಂದ್ರೆ ಇವ್ರನ್ನ ಇಷ್ಟೊತ್ತು ಒಳಗ್ ಕೂರಿಸ್ಬಿಟ್ಟಿರೋರು.
ಆಮೇಲೆ ವಿಡಿಯೋ ಮಾಡ್ದೆ.
ಏನ್ ಹೇಳಿ ಡ್ರೈವರ್ ಏನೋ ಮಾಡಿದ್ರು. ಇವತ್ತು ಆಟೋದವರು 10 ರೂಪಾಯಿ 20 ರೂಪಾಯಿ ಕೇಳಿದ್ರು ಟ್ವಿಟ್ ಮಾಡ್ತಾರೆ. ಡ್ರೈವರ್ 10 ರೂಪಾಯಿ 20 ರೂಪಾಯಿ ಕೇಳಿದ್ರೆ ಇವತ್ತು ರೋಡಲ್ಲಿ ಹೊಡೆದವ್ರೆ, ಅವ್ರ ಮರ್ಯಾದೆ ಏನಾಗಬೇಕು? ಅವ್ರ ಮನೆಯಿಂದ ಏನಾದ್ರು ತಂದಾಕ್ತಾಳ ಅವಳು. ಖಂಡಿತವಾಗಿ ಅವಳನ್ನ ಬೆಂಗಳೂರು ಬಿಟ್ಟು ಓಡ್ಸ ಅಂತ ಕೆಲಸ ಮಾಡಬೇಕು. ಅವಳ ಮೇಲೆ FIR ಆಗಬೇಕು. ಯಾವುದೇ ಕಾರಣಕ್ಕೂ ಅವಳ ಮೇಲೆ FIR ಆಗಿ ಅವಳನ್ನ ಇಲ್ಲಿ ಕರ್ಸ ಗಂಟನೂ ಸಹ ನಾವು ಯಾವುದೇ ಕಾರಣಕ್ಕೂ ಹೋಗಲ್ಲ. ಇನ್ನು ಸುಮಾರು ಜನ ಬರ್ತಾ ಇದ್ದಾರೆ. ಬರ ಅಂತವ್ರು ನೋಡಿ, ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೇ ನಿಂತಿದ್ರಿ. ಬರ ಅಂತವ್ರು ಆದಷ್ಟು ಬೇಗ ಬರ ಅಂತ ಕೆಲಸ ಮಾಡಿ.